ಅಂಗವಿಕಲೆಗೆ ಬಾಳುಕೊಟ್ಟ ಪ್ರೇಮಿ, ಮರಳುಸಿದ್ದೇಶ್ವರ ದೇವಾಲಯದಲ್ಲಿ ತಾಳಿ ಕಟ್ಟಿದ ಗೋಪಿ. ಅವರಿಬ್ಬರು ಪರಸ್ಪರ ಪ್ರೀತಿಸ್ತಾ ಇದ್ರು. ಆದ್ರೆ ಅವರಿಬ್ಬರ ಪ್ರೀತಿ ಪ್ರೇಮ ಹೆತ್ತವರಿಗೆ ಇಷ್ಟವಾಗ್ಲಿಲ್ಲ. ಕಾರಣ ಪ್ರೇಯಸಿ ಅಂಗವಿಕಲೆ ಅನ್ನೋ ಕಾರಣಕ್ಕೆ ಮದುವೆಗೆ ನಿರಾಕರಿಸಿದ್ರು. ಪ್ರೀತಿಸಿದ ಪ್ರಿಯಕರ ಅದಕ್ಕೆ ಸೊಪ್ಪು ಹಾಕ್ಲಿಲ್ಲ. ಧೈರ್ಯ ಮಾಡಿ ವಿಕಲಾಂಗಿಗೆ ಬಾಳು ಕೊಡ್ತಾನೆಂದ ಹುಡುಗ ಹಲವು ಹಿರಿಯರ ಸಮ್ಮುಖದಲ್ಲಿ ದೇವಾಲಯವೊಂದರಲ್ಲಿ ತಾಳಿ ಕಟ್ಟಿ ಬಾಳು ಕೊಟ್ಟ ಘಟನೆ 1 ಗಂಟೆ ಹಿಂದೆ ನಡೆದಿದೆ. ಅದೆಲ್ಲಿ, ಯಾರು ಅಂತೀರಾ? ಈ ಸ್ಟೋರಿ ನೋಡಿ.
ವೇದನ ಕಂಠೆ ಬಧ್ನಾಮಿ ಸುಭಗೆ ತ್ವಂಜೀವ ಶರದ ಶತಂ. ಸರ್ವಮಂಗಳ ಮಾಂಗಲ್ಯೆ, ಇದು ಕಟ್ಬಿಡಿ ಹಂಗೆ. ಶುಭೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣ ಎರಡು ಅಕ್ಷರ. ಮಂಗಲ ಮಂಗಲ ವಿಪರೇತನ ಮಂಗಲ ಕೃಷ್ಣ ಗಂಟಿಗೆ ಹರಿದ್ರಾಂ ಸಮರ್ಪಯಾಮಿ.
ಇವರಿಬ್ರೇ ನೋಡಿ, ಕೈಲಿ ಕೋಲಿಡಿದು ಹುಡುಗನಿಗಿಂತ ಕುಳ್ಳಗೆ ಜೊತೆಯಲ್ಲಿ ನಡೆದುಕೊಂಡು ಬರ್ತಾ ಇರೋ ಈಕೆ ಹೆಸರು ಪವಿತ್ರ. ಮಂಚೇನಹಳ್ಳಿ ತಾಲೂಕು ದಂಡಿಗಾನಹಳ್ಳಿ ಹುಡುಗನ ಹೆಸರು ಗೋಪಿ. ಚಿಕ್ಕಬಳ್ಳಾಪುರ ತಾಲೂಕು ಪೆರೇಸಂದ್ರ ಬಳಿ ಕೊರೇನಹಳ್ಳಿ ವಾಸಿ. ಇಬ್ಬರ ಪರಿಚಯ ಪ್ರೇಮಕ್ಕೆ ತಿರುಗಿ 6 ತಿಂಗಳಿಂದ ಪ್ರೀತಿಸಿಕೊಂಡಿದ್ರು. ಅಂತರ್ಜಾತಿ ಅನ್ನೋ ಕಾರಣಕ್ಕೆ ಇಬ್ಬರು ಮನೆಯಲ್ಲಿ ಪೋಷಕರು ಇವರ ಪ್ರೀತಿಯನ್ನ ತಿರಸ್ಕಾರ ಮಾಡಿದ್ರು ಎನ್ನಲಾಗ್ತಾ ಇತ್ತು.
ಒಪ್ಪಿಲ್ಲ. ಅವ್ರ ಮನೆಗೆ ಒಪ್ಪಿಲ್ಲ, ನಮ್ಮ ಮನೆಗೆ ಒಪ್ಪಿಲ್ಲ, ಜಾತಿ ಇದು ಅಂತ ಇದು ಮಾಡೋದು. ಅವ್ರ 100 ವರ್ಷ ಬದುಕೋದು ನಾವು, ಅವ್ರ ಪಾಡಲ್ಲ. ಅವ್ರಿಗೆ ಕಷ್ಟ ಆದ ಸುಖ ಆದದ್ದು. ನಮ್ಮ ಅಷ್ಟೇ. ಅವರು ಚಿಕ್ಕ ಮಾರ್ಗಾನಲ್ಲಿ ಅವ್ರ ಅಕ್ಕ ಊರಿಗೆ ಹೋಗಿದ್ರು, ಅಲ್ಲಿ ಪರಿಚಯ ಆಯ್ತು.
ಅದು ಯಾವ ರೀತಿ?
ಅಲ್ಲಿ ದೇವಸ್ಥಾನಕ್ಕೆ ಅವರು ಒಂದು ವಾರ ಏನೋ ಅವ್ರ ಅಕ್ಕ ಹುಷಾರಿಲ್ಲ ಅಂತ ಹೋಗಿದ್ರು. ಅದೇ ಟೈಮ್ಗೆ ಯಾವುದೋ ಮದುವೆ ಇತ್ತು, ಮದುವೆಗೆ ಹೋಗಿದ್ರು. ಊರು ಸುತ್ತಾಡದೆ ಹಂಗೆ ಪರಿಚಯ ಆಯ್ತು.
ಈ ಇಬ್ಬರು ಮನೆ ಬಿಟ್ಟು ಓಡೋಗಿದ್ರು. ಹುಡುಗಿ ಮೇಲೆ ಮಿಸ್ಸಿಂಗ್ ಕೇಸ್ ಕೂಡ ದಾಖಲಾಗಿತ್ತು. ಇಬ್ಬರು ಪ್ರೀತಿಸಿ ಮದುವೆಗೆ ನಿರಾಕರಿಸಿದ್ರಿಂದ ಮನೆ ಬಿಟ್ಟು ಹೋಗಿರುವ ವಿಷಯ ತಡವಾಗಿ ಸಮತಾ ಸೈನಿಕ ದಳದ ಮುಖಂಡ ಜೆಸಿ ವೆಂಕಟರಮಣಪ್ಪ ಮತ್ತು ಅವರ ತಂಡ ಇಬ್ಬರು ಇದ್ದ ಸ್ಥಳವನ್ನ ತಿಳಿದು ಅವರಿಗೆ ಧೈರ್ಯ ತುಂಬಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಅವ್ರ ಬಳಿ ಇದ್ದ ಆಧಾರ್ ಕಾರ್ಡ್ ಸಂಗ್ರಹಿಸಿ ಕರೆತಂದು ಚಿಕ್ಕಬಳ್ಳಾಪುರ ನಗರದ ಮರಳುಸಿದ್ದೇಶ್ವರ ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸಿ ಇಬ್ಬರನ್ನ ಒಂದು ಮಾಡಿದ್ದಾರೆ.
15 ದಿನಗಳ ಹಿಂದೆ ನಮಗೆ ಇವರ ಪ್ರೀತಿ ವಿಚಾರ ಗೊತ್ತಾಗಿ ಮನೆಯಲ್ಲೆಲ್ಲ ಮಾತಾಡ್ಕೊಂಡಿದ್ವಿ. ಆದರೆ ಇವರು ಒಂದು ಸ್ವಲ್ಪ ನಮಗೆ ಗೊತ್ತಿಲ್ಲ, ಇವರೇನಾದರೂ ನಮಗೆ ಮದುವೆ ಮಾಡಲ್ವೇನೋ ಅಂತ ಅಂದ್ಬಿಟ್ಟು ಆತಂಕದಿಂದ ಇವರಿಬ್ಬರೂ ಸಹ 2 ದಿನಗಳ ಹಿಂದೆ ಹೋಗಿ ಬೇರೆ ಕಡೆ ಇವರ ಗೋಪಿ ಅವರ ಅಕ್ಕ ಮನೆಯಲ್ಲೇ ವಾಸವಾಗಿದ್ದಾರೆ. ನಮಗೆ ಗೊತ್ತಾಗಿ ಅವ್ರನ್ನ ಕರ್ಕೊಂಡ್ಬಂದು, ನಮ್ಗೆ ಇವ್ರ ಜೊತೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲದೆ ನಾವು ಒಂದು FIR ಮಾಡಿಸಿದ್ವಿ. ಆ FIRನ ಇವತ್ತು ಕ್ಲೋಸ್ ಮಾಡ್ಕೊಂಡು ಬಂದು ಗೋಪಿ ಅವರನ್ನು ಸಹ ಸ್ಟೇಷನ್ಗೆ ಬಂದು ನಮಗೆ ಆ ಹುಡುಗಿ ಜೊತೆನೇ ಬಾಳ್ತೀನಿ, ಆ ಹುಡುಗಿನೇ ನಂಗೆ ಬೇಕು, ಫ್ಯಾಮ್ಲಿ ಇವತ್ತಿರ್ತಾರೆ, ನಾಳೆ ನಾನು ಸರಿ ಮಾಡ್ಕೊತೀನಿ, ಇವತ್ತು ನನ್ಗೆ ವಿರೋಧ ಮಾಡಿರ್ಬೋದು, ನಾಳೆ ನಾನು ಫ್ಯಾಮ್ಲಿನೂ ಸರಿ ಮಾಡ್ಕೊತೀನಿ, ನಿಮ್ಮ ಸಪೋರ್ಟ್ ಬೇಕು ನಮಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾವು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಎಲ್ಲ ರೀತಿಯಲ್ಲೂ ಸಹ ಕಾನೂನು ರೀತಿಯಲ್ಲಿ ನಾವು ಮಾಡ್ಕೊಂಡು ಬಂದು ಇಲ್ಲಿ ಮದುವೆ ಮಾಡಿದ್ದೀವಿ. ಒಬ್ಬ ಹ್ಯಾಂಡಿಕ್ಯಾಪ್ಟ್ಗೆ ಅವ್ರು ಬಾಳ್ ಕೊಟ್ಟಿರೋದಕ್ಕೆ ಅವ್ರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆ ಹೇಳಿ 100 ವರ್ಷಗಳ ಕಾಲ ಸುಖವಾಗಿ ಬಾಳಲಿ ಅಂತ ಹೇಳ್ಬಿಟ್ಟು ಇವತ್ತು ಮದುವೆ ಮಾಡ್ತೀವಿ.
ಈಗ ಇಬ್ಬರು ಖುಷಿಯಾಗಿ ನವದಂಪತಿಗಳಾಗಿ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದು, ಅವರ ಸುಖ ಸಂತೋಷ ನೆಮ್ಮದಿಯಿಂದ ಬಾಳ್ಲಿ, ಆದಷ್ಟು ಬೇಗ ಎರಡು ಕುಟುಂಬಗಳಲ್ಲಿನ ವೈಮನಸ್ಸು ದೂರವಾಗಿ ಇಬ್ಬರನ್ನ ಮನೆ ತುಂಬಿಸಿಕೊಳ್ಳಿ ಅಂತ ಮದುವೆ ಮಾಡಿಸೋಕೆ ಬಂದಿದ್ದ ಎಲ್ಲರೂ ಅಕ್ಷತೆ ಹಾಕಿ ಶುಭ ಕೋರಿದ್ದಾರೆ.